ವಿದ್ಯಾರ್ಥಿಗಳಿಗೆ ತಂತ್ರಜ್ಞಾನದ ವೇದಿಕೆ ಕಲ್ಪಿಸಲು ಹುಟ್ಟಿಕೊಂಡಿರುವ ಸಂಸ್ಥೆಯೇ Engrave minds. Vijayavani ಮತ್ತು Engrave minds ಸಹಯೋಗದಲ್ಲಿ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಸಾಧಕ ಶಿಕ್ಷಕರನ್ನ ಗುರುತಿಸಿ 81 ಶಿಕ್ಷಕರಿಗೆ ಎಜುಕೇಷನ್ ಸಮಿಟ್ ಅವಾರ್ಡ್ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಹಮ್ಮಿಕೊಳ್ಳಲಾಯಿತು. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಪ್ರಸ್ತುತತೆ ಕಾಯ್ದುಕೊಂಡಿರುವ ಮತ್ತು ನವ ಜಗತ್ತಿಗೆ ಅನುಗುಣವಾಗಿ ಮಕ್ಕಳನ್ನ ತಯಾರು ಮಾಡ್ತಾ ಇರುವ ಶಾಲೆಗಳು, ಶಿಕ್ಷಕರು, ಪ್ರಾಂಶುಪಾಲರು, ಶಾಲಾ ಆಡಳಿತ ಮಂಡಳಿಗಳ ನಿರ್ದೇಶಕರು ಮತ್ತು ಶಿಕ್ಷಣ ಕ್ಷೇತ್ರದ ದಾರ್ಶನಿಕರನ್ನ ಗುರುತಿಸಿ ಸುಮಾರು 81 ಶಿಕ್ಷಕರನ್ನ Engrave minds ಸಂಸ್ಥೆಯು ಎಜುಕೇಷನ್ ಸಮಿಟ್ ಅವಾರ್ಡ್ ನೀಡಿ ಸನ್ಮಾನಿಸಿತು. ಶಿಕ್ಷಕರ ದಿನಾಚರಣೆ ಪ್ರಯುಕ್ತ ವಿಜಯವಾಣಿ ಸಹಯೋಗದಲ್ಲಿ ಖಾಸಗಿ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಶಿಕ್ಷಕರನ್ನ ಸನ್ಮಾನಿಸಲಾಯಿತು. ಅಲ್ಲದೆ ಎಲ್ಸಿಐಎಸ್ ಸಂಸ್ಥೆ ಪ್ರಾಂಶುಪಾಲೆ ಸುಧಾ ಆರ್ ನಾಯಕ್ ಅವರನ್ನ ಗೌರವಿಸಲಾಯಿತು. ವಿದ್ಯಾರ್ಥಿಗಳಿಗೆ ತಂತ್ರಜ್ಞಾನದ ವೇದಿಕೆ ಕಲ್ಪಿಸಲು ಹುಟ್ಟಿಕೊಂಡಿರುವ ಸಂಸ್ಥೆಯೇ Engrave minds. ಆರ್ಆರ್ ನಗರದಲ್ಲಿರುವ ಈ ಸಂಸ್ಥೆ ಶಾಲಾ ಹಂತದಲ್ಲಿ ಆಧುನಿಕ ಡಿಜಿಟಲ್ ಶಿಕ್ಷಣವನ್ನ ಮಕ್ಕಳಿಗೆ ಯಾವ ರೀತಿಯಲ್ಲಿ ಬೋಧನೆ ಮಾಡಬೇಕು, ಯಾವ ಪ್ರಮಾಣದಲ್ಲಿ ಕಲಿಸಬೇಕು, ಹೇಗೆ ಕಲಿಸಬೇಕೆಂದು ಶಿಕ್ಷಕರಿಗೆ ತರಬೇತಿ ನೀಡಲಿದೆ. ಕೋಡಿಂಗ್, ರೋಬೋಟಿಕ್ಸ್ ಮತ್ತು ಸ್ಟೆಮ್ ವಿಜ್ಞಾನ, ತಂತ್ರಜ್ಞಾನ, ಇಂಜಿನಿಯರಿಂಗ್ ಮತ್ತು ಗಣಿತ ಪ್ರೋಗ್ರಾಮ್ ಅನ್ನ ಲಲಿತ್ ಅಕಾಡೆಮಿ ಮೂಲಕ ಕಾರ್ಪೊರೇಟ್ ತರಬೇತಿ ನೀಡ್ತಾ ಇದೆ. ನಗರ ಪ್ರದೇಶದ ಜೊತೆಗೆ ಗ್ರಾಮೀಣ ವಿದ್ಯಾರ್ಥಿಗಳಿಗೂ ಪಸರಿಸುವುದು, ಮಕ್ಕಳಲ್ಲಿ ಯೋಚನಾ ಲಹರಿ ಹುಟ್ಟಿ ಹಾಕುವುದು, ಭವಿಷ್ಯದ ಆವಿಷ್ಕಾರ ಕಲಿಸುವುದು ನಮ್ಮ ಪ್ರಮುಖ ಉದ್ದೇಶ ಎನ್ನುತ್ತಾರೆ ಸಂಸ್ಥೆಯ MD doctor BA Kalashankar.
So we've been transforming education. There are different types of education happening across the life. If you look back, our grandparents, parents, and for us, isn't it? Education is a journey, right? We have been traveling towards learning. That's all. What makes a difference? Is that anything changes happening in our life? Yes, we do. What is actually the changes happening? If you look back, our grandparents' education, the system was different. If you look back, the Gurukul system was different. Today's generation education is totally a challenging one. Yes, you do agree, all the educators here were seated. Why it is so challenging? Because lot of constraints put towards giving educations. Whether the child is good, whether the child is intelligent, whether normal, abnormal, or naughty, whatever the cases, we have been seeing there's a lot of challenges because giving the best education without having all the facilities.
ಇನ್ನು ಇದೇ ವೇಳೆ ಎನ್ಗ್ರೇವ್ ಎಜುಕೇಷನ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯ ಸಿಇಒ ಆಗಿ ಲಲಿತ್ ರಾಜ್ ಅವರನ್ನ ಘೋಷಿಸಲಾಯಿತು. ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಬಿಎ ಕಲಾಶಂಕರ್, ಆರ್ವಿ ಇಂಜಿನಿಯರಿಂಗ್ ಕಾಲೇಜಿನ ಪ್ಲೇಸ್ಮೆಂಟ್ ವಿಭಾಗದ ಡೀನ್ ಡಾಕ್ಟರ್ ಡಿ ರಂಗನಾಥ್, ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಡಾಕ್ಟರ್ ಮಹರ್ಷಿ ಗುರೂಜಿ, ವಿಜಯವಾಣಿ ಪ್ರಸರಣ ವಿಭಾಗದ ಪ್ರಧಾನ ವ್ಯವಸ್ಥಾಪಕ ವಿದ್ಯಾಧರ ಪೂಜಾರ, ಎಂ ಪ್ರಕಾಶ್ ಅವರು ಶಿಕ್ಷಕರನ್ನ ಸನ್ಮಾನಿಸಿದ್ರು. ಇನ್ನು ಪ್ರಶಸ್ತಿ ಪಡೆದುಕೊಂಡ ಶಿಕ್ಷಕರು ಮತ್ತು ವಿವಿಧ ಶಾಲಾ ಸಿಬ್ಬಂದಿ ಹೇಳಿದ್ದು ಹೀಗೆ.
Engrave Minds and number 1 Kannada ದಿನಪತ್ರಿಕೆ ವಿಜಯವಾಣಿಯವರಿಗೆ ತುಂಬ ಹೃದಯದ ಧನ್ಯವಾದಗಳು. ಏಕೆಂದರೆ ಈ ಶಿಕ್ಷಕರ ದಿನಾಚರಣೆ ಸಮಯದಲ್ಲಿ ದೇಶ ಕಟ್ತಕ್ಕಂಥ ಶಿಕ್ಷಕರನ್ನು ಗುರುತಿಸಿ ಅವರನ್ನು ಸನ್ಮಾನಿಸುವಂಥ ಕೆಲಸವನ್ನು Engrave Minds ಅಂಡ್ ವಿಜಯವಾಣಿ ಪತ್ರಿಕೆಯವರು ಈ ಕೆಲಸವನ್ನು ಮಾಡಿದ್ದಾರೆ. ಇದಕ್ಕೆ ಕಾರಣಕರ್ತರಾದಂಥ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
From past 10 days, they are working on behind on this whole concept, identifying the schools and awarding the best principal, chairman and teachers on the special occasion of the Teachers' Day. So even the media partners are joined together to identify the best society who's serving. Education is the main part. Today is the best weapon for the upcoming generation, education. To give the best education, we require a good teachers.
ಒಟ್ಟಾರೆಯಾಗಿ ಆಧುನಿಕ ಶಿಕ್ಷಣದ ಸುಧಾರಣೆ, ನಾವೀನ್ಯತೆ, ವಿದ್ಯಾರ್ಥಿಗಳಿಗೆ ತಂತ್ರಜ್ಞಾನದ ವೇದಿಕೆ ಕಲ್ಪಿಸಲು ಹುಟ್ಟಿಕೊಂಡಿರುವ ಸಂಸ್ಥೆಯೇ Engrave minds. ಮಕ್ಕಳ ಸ್ನೇಹಿ Engrave minds ವತಿಯಿಂದ ಉತ್ತಮ ಶಿಕ್ಷಕರು ಶಿಕ್ಷಣ ಸಂಸ್ಥೆಗಳನ್ನು ಆಧುನಿಕ ತಂತ್ರಜ್ಞಾನಕ್ಕೆ ಹೇಗೆ ಒಗ್ಗಿಕೊಳ್ಳಬೇಕೆಂಬ ಮಾಹಿತಿಯನ್ನ ಪಸರಿಸುವ ಕೆಲಸವನ್ನ Engrave minds ನಿರಂತರವಾಗಿ ಮಾಡುತ್ತಲಿದೆ.